ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಂಗಮಂಗಳಮುನಿಂ ಕರುಣಾನಿವಾಸಂ ಶ್ರೀ ವೆಂಕಟಾರ್ಷಿಕರಾಲಯ ಕಾಳಮೇಘಂ ಶ್ರೀಯಸ್ತಿಶೈಲಶಿಖರೋಜ್ವಲಪಾರಿಜಾತಂ ಶ್ರೀಶನಮಾಮಿ ಶಿರಸಾ ಯದುಶೈಲದೀಪಂ. ವಸುದೇವಾಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಮಾನ್ ಶ್ರೀ ರಾಧಾ ರುಕ್ಮಿಣಿ ವೇಣುಗೋಪಾಲ ಸ್ವಾಮಿನ್ ದೇವತಾಭ್ಯ ನಮೋ ನಮಃ. ಎಲ್ಲ ಭಗವದ್ ಭಕ್ತಾದಿಗಳಲ್ಲಿ ನಮಸ್ಕಾರಗಳು. ನಾನು ಯದುನಂದನಾಚಾರ್ಯ ಅಂತ ಶ್ರೀ ರಾಧಾ ರುಕ್ಮಿಣಿ ಸಮೇತವಾಗಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಆಲಯದಲ್ಲಿ ನಾನು ಅರ್ಚಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಭಗವಂತನ ಸೇವೆಯಲ್ಲಿ ನಿರತರಾಗಿದ್ದೇನೆ. ಭಕ್ತಾದಿಗಳಲ್ಲಿ ಈಗ ಭಗವಂತನ ಸೇವೆಯನ್ನು ಮಾಡಬೇಕು ಅಂಥೇಳಿ ಎಷ್ಟೋ ಜನಗಳಿಗೆ ಆಸೆಗಳಿರುತ್ತೆ. ಆದರೆ ಅವರ ಕೆಲಸದ ಪರಿಮಿತಿಯಲ್ಲಿ ಅವರಿಗೆ ಯಾವ ರೀತಿ ಪೂಜೆಗಳನ್ನು ಮಾಡಿಸ್ಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅಥವಾ ಗೊತ್ತಿದ್ದರೂ ಸಹ ಆಸಕ್ತಿ ಇದ್ದರೂ ಸಹ ಸಮಯ ಇರೋದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋವನ್ನು ಯಾಕೆ ಮಾಡ್ತಿದ್ದೀವಿ ಅಂದರೆ, ಸಮಯ ಇಲ್ಲದೇ ಇರ್ಬೋದು, ಅಥವಾ ಆಸಕ್ತಿಗಳಿಲ್ಲದೆ ಇರ್ಬೋದು, ಅಥವಾ ಪೂಜೆಗಳ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು. ಸರಿಯಾದ ರೀತಿಯಲ್ಲಿ ಕ್ರಮವಾಗಿ ಶಾಸ್ತ್ರಬದ್ಧವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ. ವೇದೋಕ್ತವಾಗಿ ನಾವು ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿದ್ರೆ ಮಂತ್ರಕ್ಕೆ ಭಗವಂತ ಒಲಿತಾನೆ. ಆ ಪೂಜೆಗೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಲೂ ಭಗವಂತ ಒಲಿತಾನೆ ಅಂತಕ್ಕಂಥದ್ದು. ಹಾಗಾಗಿ ಆ ರೀತಿಯಾಗಿ ಶ್ರದ್ಧಾಭಕ್ತಿಯಿಂದ ಭಗವಂತನನ್ನು ಪೂಜೆಯನ್ನು ಮಾಡಿ ದೈವ ಸ್ವರೂಪವನ್ನು, ದೈವ ಶಕ್ತಿಯನ್ನು ನಾವು ಸಹ ಸಂಗ್ರಹಿಸಬೇಕು. ನಿಮ್ಮ ಒಂದು ಕಷ್ಟಕಾಲದಲ್ಲಿ ಬ್ಯಾಂಕಿನಲ್ಲಿ ಸೇವಿಂಗ್ಸ್ ಅಂತ ಇಡ್ತೀರ, ಯಾಕೆ? ನಿಮ್ಮ ಕಷ್ಟಕಾಲಕ್ಕೆ ಆಗುತ್ತೆ ಅಂತೇಳಿ. ಅದೇ ರೀತಿಯಾಗಿ ನಾವು ಭಗವಂತನಲ್ಲಿ ಸೇವಿಂಗ್ಸ್ ಅಂತ ಇಡಬೇಕು. ಯಾವ ರೀತಿ? ಶ್ರದ್ಧಾಭಕ್ತಿ ಅಂತಕ್ಕಂಥದ್ದು. ಭಗವಂತನ ಧ್ಯಾನ, ಜಪ, ಶ್ರದ್ಧಾಭಕ್ತಿ, ಪೂಜೆ ಪುನಸ್ಕಾರಗಳಲ್ಲಿ ನಾವು ಭಗವಂತನಲ್ಲಿ ಸೇವಿಂಗ್ಸ್ ಅಂತ ಇಟ್ಟರೆ ಭಗವಂತ ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ, ಕಾಪಾಡ್ತಾನೆ ಅಂತಕ್ಕಂಥದ್ದು. ಯಾಕಂದರೆ ಭಗವಂತನೇ ಸರ್ವವು, ಸಕಲವೂ ಸರ್ವವೂ ಭಗವಂತ. ಭಗವಂತನಿಗೆ ಎಲ್ಲವೂ ಗೊತ್ತಿರುತ್ತೆ. ನಿಮ್ಮ ಜೀವನವನ್ನು ನಡೆಸೋದು ಹೇಗೆ, ಅದೇ ರೀತಿ ನೀವು ಸುಖಮಯವಾಗಿ ಇರೋದು ಹೇಗೆ ಅಂತೇಳಿ ಇದೆಲ್ಲವೂ ನಿಮಗೆ ಪೂರ್ವ ನಿಯೋಜಿತವಾಗಿರುತ್ತೆ. ಅಂದರೆ ನಿಮ್ಮ ಕರ್ಮಾನುಸಾರ, ನಿಮ್ಮ ಗ್ರಹಗತಿಗಳ ಅನುಸಾರ ನೀವೆಲ್ಲವನ್ನೂ ಮಾಡ್ತಾ ಇರ್ತೀರ. ಪೂರ್ವ ಜನ್ಮದಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ನೀವು ನಡೆಸ್ತಾ ಇರ್ತೀರ ಈ ಒಂದು ಜನ್ಮದಲ್ಲಿ ಸಹ. ಅದನ್ನು ಮೀರಿಸಿ ನಾವೇನಾದರೂ ಒಂದು ಶಕ್ತಿಯನ್ನು ಪಡ್ಕೊಬೇಕು ಅಂದರೆ ಅದು ದೈವ ಸಂಕಲ್ಪ. ದೈವ ಸಂಕಲ್ಪದಿಂದ ಶ್ರದ್ಧಾಭಕ್ತಿಯಿಂದ ನಾವು ದೇವರಲ್ಲಿ ಪೂಜೆಯೇ ನಡೆಸಿದ್ದಾಗಲಿ ಖಂಡಿತವಾಗಲೂ ಆ ಭಗವಂತ ನಮ್ಮನ್ನು ಕಾಪಾಡ್ತಾನೆ, ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಸನ್ನಿಧಾನದಲ್ಲಿ, ಅಂದರೆ ಕೃಷ್ಣನ ಸನ್ನಿಧಾನ, ಕೃಷ್ಣನ ಒಂದು ಪಾದಗಳು ಸಿಗೋದು ಬಹಳ ಕಷ್ಟ. ಯಾಕೆಂದರೆ ನಾವು ಏನನ್ನೇ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೂ ಕೃಷ್ಣನಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ? ಕೃಷ್ಣ ಎಲ್ಲ ಕೆಟ್ಟದನ್ನು ತಾನು ಇಟ್ಕೊಂಡು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದಾಗ ಒಳ್ಳೆಯದನ್ನು ಕೊಡ್ತಾನೆ ಅಂತೇಳಿ. ನಾನು ಸುಮಾರು ಒಂದು 10-15 ವರ್ಷಗಳಿಂದ ನಾನು ಆಲಯದಲ್ಲಿ ಹಾಗೂ ವೇದ ಮಂತ್ರಗಳನ್ನು ಕಲಿತು ಎಲ್ಲ ರೀತಿಯ ಪೂಜೆಗಳನ್ನು ಮಾಡಿಸ್ತಕ್ಕಂಥ ಅರ್ಚಕರಾಗಿದ್ದೇನೆ. ಎಲ್ಲ ರೀತಿಯ ಒಂದು ಪೂಜೆಗಳು ಅಂದರೆ ಶುಭ ಕಾರ್ಯಗಳು ಅಂತೇಳಿ, ಅಂದರೆ ಗೃಹ ಪ್ರವೇಶ, ಸುದರ್ಶನ ಹೋಮ ಹಾಗೂ ಮಂಡಲ ಭರಿತವಾಗಿರ್ತಕ್ಕಂಥ ಸುದರ್ಶನ ಒಂದು ಆರಾಧನೆ, ಕಲಶಾರಾಧನೆ ಹಾಗೂ ನವಗ್ರಹ ಆರಾಧನೆ ಪ್ರತಿಯೊಂದು ಶುಭ ಕಾರ್ಯದಲ್ಲಿ ಸಿಗುತ್ತೆ. ಮದುವೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮದುವೆ ಹಾಗೂ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡಿಸ್ತಕ್ಕಂಥ ಒಬ್ಬ ಅರ್ಚಕರಾಗಿದ್ದೇನೆ. ನಿಮಗೆ ಶುಭ ಕಾರ್ಯಗಳಲ್ಲಿ ಆಸಕ್ತಿ ಇದ್ದಲ್ಲಿ ನಿಮ್ಮ ಮನೆಗೆ ಶಾಸ್ತ್ರೋಕ್ತವಾಗಿ ವೇದೋಕ್ತವಾಗಿ ನಿಮಗೆ ಒಳ್ಳೆಯದಾಗುವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ತಕ್ಕಂತಹ ನಿಮಗೆ ಆಸಕ್ತಿ ಇದ್ದಲ್ಲಿ ದಯಮಾಡಿ ನನ್ನ ನೀವು ಸಂಪರ್ಕಿಸ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಕೃಷ್ಣ ವಂದೇ ಜಗದ್ಗುರುಂ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಓಂ ಅಸ್ಯ ಶ್ರೀರ್ಗೋಮಾತ ದೇವತಾಭ್ಯ ನಮೋ ನಮಃ. ಓಂ. ಗೋಮಾತೆಯನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಭಗವಂತನಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಗೋಮಾತೆಯನ್ನು ಸಂರಕ್ಷಣೆ ಮಾಡಿದ್ರೆ ವಿಶ್ವವೇ ಉಳಿಯುತ್ತೆ ಅಂತಕ್ಕಂಥದ್ದು. ಯಾಕೆಂದರೆ ಗೋವಿನ ಗಂಜಲ ಹಾಗೂ ಗೊಬ್ಬರದಿಂದ ನಾವು ಭೂದೇವಿಗೆ ಸ್ಪರ್ಶವನ್ನು ಮಾಡಿಸಿದಾಗ ಅಲ್ಲಿ ಬರ್ತಕ್ಕಂತಹ ಒಂದು ತರಕಾರಿಗಳಿರ್ಬೋದು, ಹೂವಿರ್ಬೋದು, ಯಾವುದನ್ನೇ ಆಗಲಿ ಮನುಷ್ಯ ಬಳಸಿದಾಗ ಅದರಿಂದ ಶಕ್ತಿ ಚೈತನ್ಯಗಳು ಉಂಟಾಗುತ್ತೆ. ಆರೋಗ್ಯಭರಿತವಾಗಿ 100 ವರ್ಷಗಳ ಕಾಲ ಬದುಕ್ಬೋದು ಅಂತಕ್ಕಂಥದ್ದು. ಆದರೆ ಈಗ ಏನಾಗಿದೆ ಅಂದರೆ, ಇನ್ನು ಹಾಲಿನಿಂದ ಅಂತೂ ತಾಯಿ ಹಾಲಿಗೆ ಸಮಾನ ಅಂತ ಹೇಳ್ತೀವಿ. ಅದಕ್ಕೆ ಹೇಳ್ತಾರೆ, ಹಸು ಅಂದರೆ ಗಾವೋ ವಿಶ್ವಸ್ಯ ಮಾತರಃ ಅಂದರೆ ವಿಶ್ವಕ್ಕೆ ಮಾತೆ ಗೋಮಾತೆ. ಈ ಒಂದು ಅಂತಹ ಮುಕ್ಕೋಟಿ ದೇವತೆಗಳು ಇರ್ತಕ್ಕಂತಹ ಗೋಮಾತೆ ಸೇವೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆರೋಗ್ಯ, ಐಶ್ವರ್ಯ, ಚೈತನ್ಯ, ಧನಧಾನ್ಯಗಳು ಸಮೃದ್ಧಿ ಆಗುತ್ತೆ ಅಂತೇಳಿ. ಎಷ್ಟೋ ಜನಕ್ಕೆ ಆಸಕ್ತಿ ಇರುತ್ತೆ ಒಂದು ಗೋ ಪರಿಪಾಲನೆ ಮಾಡಬೇಕು ಅಂತೇಳಿ, ಆದರೆ ಸಮಯ ಇರೋದಿಲ್ಲ. ಅಂತ ಅವ್ರಿಗೆ ನಾನು ಹೇಳೋದೇನಪ್ಪ ಅಂದರೆ, ಈ ರೀತಿಯಾಗಿ ನಮ್ಮನ್ನು ಸಂಪರ್ಕಿಸಿ ಈ ನಿಮ್ಮ ಹಸುಗಳಿಗೆ ನೀವು ದೇಸಿ ಹಸುಗಳನ್ನು ಕೊಡಿಸ್ತಕ್ಕಂಥದ್ದು ಇರ್ಬೋದು, ಮೇವನ್ನು ಕೊಡಿಸ್ತಕ್ಕಂಥ ಇರ್ಬೋದು, ಅಥವಾ ಒಂದು ದಿನಗಳ ಕಾಲ ನಾವೇ ನಿಮಗೆ ಸೇವೆಯನ್ನು ಮಾಡ್ತೀವಿ ಅಂತ ಬಂದರೂ ಸಹ ಸಂತೋಷವಾಗುತ್ತೆ. ಅದೇ ರೀತಿಯಾಗಿ ನಿಮಗೆ ಸಮಯ ಇದ್ದಲ್ಲಿ ನೀವು ಬಂದು ಇದನ್ನು ಸಂಪರ್ಕಿಸ್ಬೋದು. ಇಲ್ಲದೆ ಹೋದರೆ ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದನ್ನು ಏನಾದರೂ ಸ್ವಲ್ಪ ದಾನವನ್ನಾಗಿ ಮಾಡ್ಬೋದು. ನೀವು ಎಲ್ಲೇ ಇದ್ದರೂ ಸಹ, ದೇಶದಲ್ಲ ಮೂಲೆಯಲ್ಲಿದ್ದರೂ ಸಹ ನಮ್ಮ ಒಂದು ನಂಬರಿಗೆ ನೀವು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಮಾಡಿದ್ರೆ ನೀವು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಏನು ಸೇವೆಯನ್ನು ನಾವು ಗೋಮಾತೆಗೆ ಮಾಡಿದ್ದೀವಿ ಅಂತೇಳಿ ನಿಮಗೆ ನಾವು ವಾಟ್ಸಪ್ ಮುಖಾಂತರವಾಗಿ ವಿಡಿಯೋ ಆಗಲಿ ಫೋಟೋ ಆಗಲಿ ಸಲ್ಲಿಸ್ತೇವೆ. ಹಾಗಾಗಿ ಎಲ್ಲರೂ ಗೋಮಾತೆಯ ಸೇವೆಯನ್ನು ಮಾಡಬೇಕು. ವಿಶ್ವಕ್ಕೆ ಮಾತೆಯಾಗಿರ್ತಕ್ಕಂಥ ಮುಕ್ಕೋಟಿ ದೇವತೆಗಳು ಇರತಕ್ಕಂಥದ್ದು ನಿಜ. ಹಾಗಾಗಿ ನಮಗೆ ವಿಶ್ವಕ್ಕೆ ಒಳ್ಳೆಯದಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ತಾರೆ ಈ ಒಂದು ಗೋ ಪರಿಪಾಲನೆ ಮಾಡೋದ್ರಿಂದ. ಹಾಗಾಗಿ ಎಲ್ಲರೂ ಗೋ ಸೇವೆಯನ್ನು ಮಾಡಿ ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ, ಸರ್ವೇ ಜನೋ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.